ಹಾಯ್ ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. Naturespirit 9 at Kannada tarot card ರೀಡಿಂಗಿಗೆ welcome. ಇವತ್ತು ನಾನು ತಗೋತಾ ಇರುವಂತಹ ರೀಡಿಂಗ್ ಯಾವುದು ಅನ್ನೋದಾದರೆ, ಜೂನ್ ತಿಂಗಳ ಬಗ್ಗೆ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಜೂನ್ ತಿಂಗಳಲ್ಲಿ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಮತ್ತು ನಿಮ್ಮ ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ, ಎರಡು ವಿಚಾರವಾಗಿಯೂ ಕೂಡ ನಾನು ರೀಡಿಂಗನ್ನು ತಗೋತಾ ಇದ್ದೀನಿ. ಓಕೆ, ಸೊ ಏನು ಮೇಡಮ್ ಇದು ಎರಡು ವಿಚಾರವಾಗಿ ತಗೋತಾ ಇದ್ದೀರಾ ಅನ್ನೋದಾದರೆ, ಪ್ರೀತಿಯ ಮುಂದುವರಿಕೆಗಳು ಜೂನ್ ತಿಂಗಳಲ್ಲಿ ಹೇಗೆ ಆಗುವಂಥ ಸಾಧ್ಯತೆಗಳಿದೆ ಅನ್ನೋದು ಒಂದು ಕಾನ್ಸೆಪ್ಟ್ ಆದರೆ, ಅದೇ ಜೂನ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾನು ಸೆಕೆಂಡ್ ಕಾನ್ಸೆಪ್ಟ್ ಒಂದೇ ವಿಡಿಯೋದಲ್ಲಿ ತಗೋತಾ ಇದ್ದೀನಿ. ಓಕೆ, ಸೊ ಇದೆಲ್ಲವೂ ಕೂಡ ಇನ್ ಜನರಲ್ ಆಗಿರುವಂತಹ ರೀಡಿಂಗ್ ಆಗಿರುತ್ತೆ. ನಿಮಗೆ ರೆಸೊನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೇನೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ಒಂದು ನಂಬರ್ ಅದು ಪರ್ಸನಲ್ ರೀಡಿಂಗಿನ ನಂಬರ್ ಆಗಿರುತ್ತೆ. ಯಾರಿಗೆಲ್ಲ ಪರ್ಸನಲ್ ರೀಡಿಂಗಿನ ಅವಶ್ಯಕತೆ ಇದೆಯೋ ಅವರೆಲ್ಲರೂ ಕೂಡ ವಾಟ್ಸಪ್ ಮೆಸೇಜ್ ಅನ್ನ ಮಾಡೋದ್ರ ಮೂಲಕ ಪೇ ಮಾಡಿ ನಿಮ್ಮ ರೀಡಿಂಗ್ಸ್ಗಳನ್ನ ನೀವು ತಗೋಬಹುದಾಗಿರತ್ತೆ. ಸೊ ರೀಡಿಂಗ್ಗಳನ್ನ ತಗೊಳ್ಳೋದಕ್ಕೆ ಮುಂಚಿತವಾಗಿ ಪ್ಲೀಸ್ ಸೆಲೆಕ್ಟ್ your option. Option ಬರ್ತಾ ಇದೆ ಅಲ್ವಾ? Very good. So ನಿಮ್ಗೋಸ್ಕರವಾಗಿ ನಾನು ಎರಡು ಆಪ್ಷನ್ ಅನ್ನ ಕೊಟ್ಟಿದ್ದೇನೆ. ಮತ್ತೆ ಅಂಬ್ರೆಲಾ ಒಂದೇ ಆದ್ರೂ ಕೂಡ ಒಂದು ಕ್ಲೋಸ್ ಅಂಬ್ರೆಲಾವನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ ಅದು Pile ನಂಬರ್ 1, ಓಪನ್ ಅಂಬ್ರೆಲಾವನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ Pile ನಂಬರ್ 2 ಆಗಿರತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕರೆಕ್ಟ್ ಆಗಿ ಆಯ್ಕೆಯನ್ನ ಮಾಡ್ಕೊಳ್ಳಿ. ಅಂಬ್ರೆಲಾನೇ ಎರಡು ಅಂಬ್ರೆಲಾನೇ ಆಗಿರತ್ತೆ, ಆದ್ರೆ ನೀವು ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಕ್ಲೋಸ್ ಆಗಿರುವಂತಹ ಅಂಬ್ರೆಲಾವನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡ್ರೆ Pile ನಂಬರ್ 1, ಓಪನ್ ಅಂಬ್ರೆಲಾವನ್ನ ಸೆಲೆಕ್ಟ್ ಮಾಡ್ಕೊಂಡ್ರೆ Pile ನಂಬರ್ 2 ಆಗಿರುತ್ತೆ. ಆಯ್ಕೆಯನ್ನ ಮಾಡ್ಕೊಳ್ಳುವಾಗ ಬಹಳ ಕಾನ್ಸಂಟ್ರೇಷನ್ ಇಂದ ಆಯ್ಕೆಯನ್ನ ಮಾಡ್ಕೊಳ್ಳಿ. ಜೂನ್ ತಿಂಗಳಲ್ಲಿ ನಿಮ್ಮ ಪ್ರೀತಿಯ ವ್ಯಕ್ತಿ ಹೇಗೆ ನಡವಳಿಕೆಗಳನ್ನ ಮಾಡ್ತಾರೆ ಮತ್ತು ಜೂನ್ ತಿಂಗಳ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ರೀಡಿಂಗ್ ಅನ್ನ ತಗೋತಾ ಹೋಗೋಣ. ಹಾಗೇನೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಪ್ರತಿ ಪೈಲ Timings ಅನ್ನ ಕ್ಲಿಯರ್ ಆಗಿಯೇ ಮೆನ್ಷನ್ ಮಾಡಿರ್ತೀನಿ. ನೀವು ಯಾವ ಪೈಲನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಆ ಪೈಲನ್ Timings ಅನ್ನ ನೋಡಿ ಸ್ಕಿಪ್ ಆಗಿ ನಿಮ್ಮ ರೀಡಿಂಗ್ಸ್ ಗಳನ್ನ ನೀವು ತಗೋಬಹುದಾಗಿರುತ್ತೆ. ಓಕೆ, ಸೊ ರೀಡಿಂಗ್ ಅನ್ನು ಶುರು ಮಾಡೋಣ. Okay, let's start. ಯಾರೆಲ್ಲ ಅಂಬ್ರೆಲಾವನ್ನ ನೀವು ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ಜೂನ್ ತಿಂಗಳಲ್ಲಿ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ಕಾರ್ಡನ್ನ ಇದರಲ್ಲಿ ತಗೊಳ್ಳೋಣ. ನೆಕ್ಸ್ಟು ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಈ ಕಾರ್ಡಿನಲ್ಲಿ ತಗೊಳ್ಳೋಣ. ಸೊ ನಾನಿಲ್ಲಿ ಎರಡು ಕಾರ್ಡ್ಗಳನ್ನ ಯೂಸ್ ಮಾಡ್ತಾ ಇದ್ದೀನಿ. ಡೀಟೇಲ್ಸ್ ಏನ್ ಬರುತ್ತೆ ಅನ್ನೋದನ್ನ ನೋಡೋಣ. ಸೊ ಸ್ಪಿರಿಟ್ಸ್, Pile ನಂಬರ್ 1 ಅವರ ಡೀಟೇಲ್ಸ್ ಅನ್ನ ಕೊಡಿ ಸ್ಪಿರಿಟ್ಸ್. ಪ್ರೀತಿಯ ಮುಂದುವರಿಕೆಗಳು ಜೂನ್ ತಿಂಗಳಲ್ಲಿ ಯಾವ ರೀತಿ ಇರುತ್ತೆ ಅಂತ ಹೇಳ್ತೀರಾ ಸ್ಪಿರಿಟ್ಸ್? ಪ್ಲೀಸ್ ಹೆಲ್ಪ್ ಮಾಡಿ ಸ್ಪಿರಿಟ್ಸ್. ಓಕೆ, ಜೂನ್ ತಿಂಗಳಲ್ಲಿ Pile ನಂಬರ್ 1 ಯಾರೆಲ್ಲ ಆಯ್ಕೆಯನ್ನ ಮಾಡ್ಕೊಂಡಿರ್ತೀರೋ ಸೊ ಅವರ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಜೂನ್ ತಿಂಗಳಲ್ಲಿ ಅನ್ನೋದನ್ನ ನೋಡೋಣ. ಓಕೆ, ಓಕೆ, ಸೊ ಯಾರೆಲ್ಲ Pile ನಂಬರ್ 1 ಅನ್ನು ಆಯ್ಕೆ ಮಾಡ್ಕೊಂಡಿದ್ದೀರೋ, ಪ್ರೀತಿಯಲ್ಲಿ ಒಂದು ರೀತಿಯ ಸ್ಟ್ರಗ್ಲಿಂಗ್ ಅನ್ನೋದು ಇರುತ್ತೆ. ಪ್ರೀತಿಯಲ್ಲಿ ಒಂದು ವೇಟಿಂಗ್ ಅನ್ನೋದು ತುಂಬಾ ಜಾಸ್ತಿ ಇರುತ್ತೆ. ಸೊ ಏನಕ್ಕೆ ವೇಟಿಂಗ್ ಅನ್ನೋದು ಜಾಸ್ತಿ ಇರುತ್ತೆ ಅಂದ್ರೆ, ಇಬ್ಬರಲ್ಲಿ ಒಬ್ಬರು ತುಂಬಾ ಬ್ಯುಸಿಯಾಗಿರ್ತೀರಾ, ಬಟ್ ಒಬ್ರು ಮಾತ್ರ ಪ್ರೀತಿಯ ವೇಟಿಂಗ್ ಅಲ್ಲಿ ಇರ್ತೀರಾ. ಮುಂದುವರಿಕೆಗಳಲ್ಲಿ ಸ್ವಲ್ಪ ಕಷ್ಟ ಅನ್ನೋದನ್ನ ತೋರಿಸ್ತಾ ಇದೆ. ಓಕೆ, ಸೊ ಯಾಕೆ ಅಂದ್ರೆ ಪ್ರೀತಿಯ ಒಂದು ಫುಲ್ಫಿಲ್ಮೆಂಟ್ಗಳ ಬಗ್ಗೆ ಒಬ್ರು ಆಲೋಚನೆಗಳನ್ನ ಮಾಡ್ತಿರ್ತೀರಾ. ಪ್ರೀತಿಯ ಮುಂದುವರಿಕೆಗಳು ಆಗ ಆಗ್ಬೋದು, ಈಗ ಆಗ್ಬೋದು, ಜೂನ್ ತಿಂಗಳಲ್ಲಿ ನನ್ನ ಪ್ರೀತಿಯ ಒಂದು ಫುಲ್ಫಿಲ್ಮೆಂಟ್ ಕಾಣ್ಬೋದು, ಒಂದು ಅಬಂಡೆನ್ಸ್ನಿಂದ, ಒಂದು ಸಮಾಧಾನದಿಂದ, ಒಂದು ಪಾಸಿಟಿವ್ ಮೂವ್ಗಳಿಂದ ಕೂಡಿರುತ್ತೆ ಅಂತ ಏನ್ ಯೋಚನೆ ಮಾಡ್ತಿರೋ, ಸೊ ಆ ರೀತಿ ಇರೋದಿಲ್ಲ. Because ಯಾಕೆ ಅನ್ನೋದಾದ್ರೆ ಪ್ರೀತಿಯಲ್ಲಿ ಕಾಯುವಿಕೆ ಅನ್ನೋದು ಜಾಸ್ತಿ ಇರುತ್ತೆ, ಮತ್ತೆ ಓವರ್ ಬರ್ಡನ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇದೆ. ಓಕೆ, ಮತ್ತೆ ಸ್ಟ್ರಗ್ಲಿಂಗ್ಸ್ಗಳು ಜಾಸ್ತಿ ಇದೆ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಒಂದು ರೀತಿಯ ಸ್ಟ್ರೆಸ್ ಆಗೋದಿರ್ಬಹುದು, ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗೋದಿರಬಹುದು, ಮಿಸ್ಕಮ್ಯುನಿಕೇಶನ್ ಆಗೋದಿರಬಹುದು, ಅಥವಾ ಒಂದು ರೀತಿಯಲ್ಲಿ ವೇಟಿಂಗ್ ಲಿಸ್ಟಿನಲ್ಲಿಯೇ ನಿಮ್ಮನ್ನ ಇಡೋದಿರ್ಬೋದು. ಕಾಯುವಿಕೆ ಅನ್ನೋದು ತುಂಬಾ ಜಾಸ್ತಿ ಇರತ್ತೆ ಜೂನ್ ತಿಂಗಳಲ್ಲಿ. ಓವರ್ ಬರ್ಡನ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಫುಲ್ಫಿಲ್ಮೆಂಟ್ಗಳ ಬಗ್ಗೆ ನೀವು ಏನೇ ಯೋಚನೆ ಮಾಡಿದ್ರು ಕೂಡ ಅಲ್ಲಿ ಸ್ವಲ್ಪ ವ್ಯತ್ಯಾಸಗಳಾಗುವಂತಹ ಸಾಧ್ಯತೆಗಳು ಇದೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಅಂದ್ರೆ ಪಾಸಿಟಿವ್ ಮೂಮೆಂಟ್ಸ್ಗಳು ಇಲ್ಲ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಹಾಗಿದ್ರೆ ಯಾವ ನಡವಳಿಕೆಗಳಲ್ಲಿ ಇರ್ತಾರೆ ಜೂನ್ ತಿಂಗಳಲ್ಲಿ Pile ನಂಬರ್ 1 ಅವರ ಪರ್ಸನ್ ಅನ್ನೋದನ್ನ ನೋಡೋದಾದ್ರೆ, ಸೊ ಸ್ಪಿರಿಟ್ಸ್ ಏನ್ ಡೀಟೇಲ್ಸ್ ಅನ್ನ ಕೊಡ್ತೀರಾ? ಸ್ಪಿರಿಟ್ಸ್ ಏನ್ ಹೇಳ್ತೀರಾ? ಸ್ಪಿರಿಟ್ಸ್ ಯಾವ ನಡವಳಿಕೆಗಳಲ್ಲಿ ಇರ್ತಾರೆ Pile ನಂಬರ್ 1 ಅವರ ಪರ್ಸನ್? ವೆರಿ ಗುಡ್. ಸೊ ಒಂದು ಕಾರ್ಡ್ ಹಾರ್ಟ್ ಬ್ರೋಕನ್ ನೋಡಿ, ಅವ್ರಿಗೇನೋ ಒಂದು ಹಾರ್ಟ್ ಬ್ರೋಕನ್ ಆಗಿರೋ ತರ. ಇಲ್ಲಿಯೂ ಅದೇ ಕಾರ್ಡು ನೋಡಿ. ನೀವೇನೋ ಅವರಿಗೆ ಕಾಳಜಿ ವಹಿಸಿ ಮಾಡ್ತಾ ಇರ್ತೀರಾ, ಬಟ್ ಅವ್ರ ಪಾಡಿಗೆ ಅವ್ರು ಇರ್ತಾರೆ. ಸೊ ಓವರ್ ಬರ್ಡನ್, ನನಗೇನೋ ನನ್ನ ತಲೆ ಮೇಲೆ ಏನೋ ಬಿದ್ದಿದ್ಯೇನೋ ಮತ್ತು ಏನೋ ಸ್ಟ್ರಗ್ಲಿಂಗ್ ಇದೆಯೇನೋ ಅನ್ನುವಂತಹ ರೀತಿಯಲ್ಲಿ ಅವ್ರ ನಡವಳಿಕೆಗಳು ಕೂಡ ಸೇಮ್ ಆಗಿದೆ. ಹಾರ್ಟ್ ಬ್ರೋಕನ್, ಯಾವಾಗಲೂ ಕೂಡ ಬೇಜಾರಾಗಿರೋದು, ಒಂಥರ ಅಸಮಾಧಾನದಲ್ಲಿರೋದು, ಅಸಂತೋಷದಲ್ಲೇ ಇರೋದು, ಯಾವುದೇ ಮೂಮೆಂಟ್ಸ್ಗಳನ್ನ ತಗೊಳ್ಳದೇ ಇರೋ ಒದ್ದಾಡ್ಸೋವಂತಹದ್ದು, ಈ ತರ ಒಂದು ರೀತಿಯ ನಡವಳಿಕೆಗಳಲ್ಲಿಯೇ ಅವರು ಇರ್ತಾರೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಅಲ್ಲಿಗೆ ಪ್ರೀತಿಯ ವಿಚಾರಕ್ಕೆ ಬಂದಾಗ ಪ್ರೀತಿಯ ಮುಂದುವರಿಕೆ ಅನ್ನೋದು ಜೂನ್ ತಿಂಗಳಲ್ಲಿ ಅಷ್ಟಕ್ಕಷ್ಟೇ ಇರುತ್ತೆ. ಓವರ್ ಬರ್ಡನ್ನೇ ಆಗ್ತಾ ಇರುತ್ತೆ, ಒಂದು ಮಿಸ್ ಕಮ್ಯುನಿಕೇಶನ್ನೇ ಆಗ್ತಾ ಇರುತ್ತೆ, ಮಿಸ್ಅಂಡರ್ಸ್ಟ್ಯಾಂಡಿಂಗೇ ಆಗ್ತಾ ಇರುತ್ತೆ. ಮತ್ತೆ ಅವರ ನಡವಳಿಕೆಗಳು ಹೇಗಿರುತ್ತೆ ಅಂದ್ರೆ ಅಸಮಾಧಾನದಲ್ಲಿಯೇ ಇರ್ತಾರೆ. ಯಾವಾಗ್ಲೂ ಬೇಜಾರಾಗಿರೋದು, ಏನೋ ತಲೆ ಮೇಲೆ ಬಿದ್ದಿರೋ ತರ, ಆಡೋದು, ಏನೋ ಓವರ್ ಸ್ಟ್ರೆಸ್ಸಿನಲ್ಲಿ ನಾನು ಇರ್ತೀನಿ ಅನ್ನೋ ಥರ ನಡವಳಿಕೆಗಳನ್ನ ಮಾಡುವಂತಹ ಸಾಧ್ಯತೆಗಳೇ ಇರುತ್ತೆ. ಅಷ್ಟಾಗಿ ಪಾಸಿಟಿವ್ ಮೂಮೆಂಟ್ಸ್ಗಳು ಕ್ಲೋಸ್ಡ್ ಅಂಬ್ರೆಲಾದಲ್ಲಿ ಬರ್ತಾ ಇಲ್ಲ. ಯಾರೆಲ್ಲ Pile ನಂಬರ್ 1 ಅನ್ನ ಸೆಲೆಕ್ಟ್ ಮಾಡ್ಕೊಂಡಿರ್ತೀರೋ ಅವರಲ್ಲಿ ಬರ್ತಾ ಇಲ್ಲ. ಓಕೆ, ಸೊ ಪಾಸಿಟಿವ್ ಮೂಮೆಂಟ್ಸ್ ಅನ್ನೋದು ಕಡಿಮೆ ಇದೆ. ಅಂತಹ ದೊಡ್ಡ ಮೂಮೆಂಟ್ಸ್ಗಳು ನೀವು ಕಾಣೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಜೂನ್ ತಿಂಗಳಲ್ಲಿ ತುಂಬಾ ವೆಯ್ಟಿಂಗ್ ಲಿಸ್ಟಿನಲ್ಲಿಯೇ ನಿಮ್ಮನ್ನ ಇಡೋದು. ಒಂದು ಮೆಸೇಜ್ಗೆ ರಿಪ್ಲೈ ಮಾಡೋದು ಕಷ್ಟ, ಅಥವಾ ಒಂದು ಫೋನ್ ಅನ್ನ ರಿಸೀವ್ ಮಾಡೋದು ಕಷ್ಟ, ರಿಸೀವ್ ಮಾಡಿದ್ರೆ ಕಮ್ಯುನಿಕೇಶನ್ಸ್ ಅನ್ನ ಕರೆಕ್ಟ್ ಆಗಿ ಕೊಡೋದು ಕಷ್ಟ. ಒಂದು ರೀತಿಯ ಓವರ್ ಬರ್ಡನ್ ಮತ್ತೆ ಸ್ಟ್ರೆಸ್ಗಳಾಗುವಂತಹ ಸಾಧ್ಯತೆಗಳು ಇದೆ. ಅವರ ನಡವಳಿಕೆಯಲ್ಲಿಯೂ ಕೂಡ ಪಾಸಿಟಿವ್ ಆದಂತಹ ಮೂಮೆಂಟ್ಸ್ಗಳು ತೋರಿಸ್ತಾ ಇಲ್ಲ. ಓಕೆ, ಸೊ ಇದಿಷ್ಟು Pile ನಂಬರ್ 1 ಅವರ ರೀಡಿಂಗ್ ಆಗಿರತ್ತೆ. Go to the next pile number 2. Okay, so ಯಾರೆಲ್ಲ ಓಪನ್ ಅಂಬ್ರೆಲಾವನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ದೀರೋ ಸೊ ಅವರಿಗೆ ನಾನು ರೀಡಿಂಗ್ ಅನ್ನ ತಗೋತಾ ಇದ್ದೀನಿ. ಓಕೆ, ಸೊ ಜೂನ್ ತಿಂಗಳಲ್ಲಿ ಪ್ರೀತಿಯ ಮುಂದುವರಿಕೆಗಳು ಹೇಗಿರುತ್ತೆ ಮತ್ತೆ ಪ್ರೀತಿಯ ವ್ಯಕ್ತಿಯ ನಡವಳಿಕೆ ಹೇಗಿರುತ್ತೆ, ಎರಡು ಕಾನ್ಸೆಪ್ಟಿನ ಮೇಲೇನೂ ಕೂಡ ನಾನು ರೀಡಿಂಗ್ ಅನ್ನ ತಗೋತಾ ಇರೋದು. ಮೊದಲು ನಾನು ಜೂನ್ ತಿಂಗಳ ಪ್ರೀತಿಯ ಮುಂದುವರಿಕೆ ಹೇಗಿರುತ್ತೆ ಅನ್ನೋದನ್ನ ನೋಡೋದಾದ್ರೆ ಯಾವ ಡೀಟೇಲ್ಸ್ ಅನ್ನ ಕೊಡ್ತಾರೆ ಸ್ಪಿರಿಟ್ಸ್ ಅನ್ನೋದನ್ನ ನೋಡೋಣ. Pile ನಂಬರ್ 2 ಅವರ ಡೀಟೇಲ್ಸ್ ಅನ್ನ ಕೊಡಿ spirits. Okay, so pile number 2 ಅವರ ಡೀಟೇಲ್ಸ್ ಅನ್ನ ಕೊಟ್ಟಾಗ ಪ್ರೀತಿಯ ಮುಂದುವರಿಕೆಗಳು ಅನ್ನೋದು ಎಮೋಷನಲ್ ನೀಡ್ಸಿಗೋಸ್ಕರ ಒಬ್ರು ಕಾಯ್ತಾ ಇರ್ತೀರಾ, ಒಬ್ರು ಮಾತ್ರ ಒಂಟಿಯಾಗಿ ಒಬ್ರು ಎಮೋಷನಲ್ ನೀಡ್ಸಿಗೋಸ್ಕರ ಕಾಯ್ತಾ ಇದ್ರೆ ಒಬ್ರು ಮಾತ್ರ ಕ್ರಾಸ್ ರೋಡ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿರುವಂತಹ ಸಾಧ್ಯತೆಗಳು ಇದೆ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಪ್ರೀತಿಯಲ್ಲಿ ಒಂಟಿತನ ಅನ್ನೋದು ಕಾಡೋದಕ್ಕೆ ಶುರು ಆಗತ್ತೆ. ಸೆವೆನ್ ಆಫ್ ಕಪ್ಸ್ ಡ್ರೀಮಿನಲ್ಲಿ ಇರುವಂತಹದ್ದು, ನನ್ನ ಪ್ರೀತಿಯಲ್ಲಿ ಹಾಗಾಗತ್ತೆ ಹೀಗಾಗತ್ತೆ ಅನ್ನುವಂತಹ ಒಂದು ಡ್ರೀಮಿನಲ್ಲಿ ಇರುವಂತಹದ್ದು. ಮತ್ತೆ ಇಬ್ಬರಲ್ಲಿ ಒಬ್ಬರು ಎಮೋಷನಲ್ ನೀಡ್ಸ್ಗಳು, ಭಾವನಾತ್ಮಕವಾಗಿ ನನಗೆ ಒಂದು ಪ್ರೀತಿ ಬೇಕು ಅನ್ನುವಂತಹ ವೇಟಿಂಗ್ ಅಲ್ಲಿ ಒಬ್ಬರಿದ್ರೆ ಒಬ್ರು ಮಾತ್ರ ಒಂಟಿಯಾಗಿರುವಂತಹ ಪ್ರಯತ್ನವನ್ನ ಮಾಡ್ತಾ ಇರುವಂತಹದ್ದು. ಒಬ್ರು ಪ್ರೀತಿಯ ವಿಚಾರದಲ್ಲಿ ಕಾಯುವಿಕೆಯಲ್ಲಿರ್ತಾರೆ, ಒಬ್ರು ಮಾತ್ರ ಪ್ರೀತಿಯಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಿರ್ತಾರೆ. Because already ಅವರಲ್ಲಿ ಪ್ರೀತಿಯ ವಿಚಾರದಲ್ಲಿ ಕ್ರಾಸ್ ರೋಡ್ಸ್ ಇರೋದ್ರಿಂದ, ಎಂಟಿನೆಸ್ ಇರೋದ್ರಿಂದ ಒಬ್ರು ಪ್ರೀತಿಯಿಂದ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರೆ ಒಬ್ರು ಮಾತ್ರ ಆ ಪ್ರೀತಿ ಸಿಗತ್ತೆ, ಆ ಪ್ರೀತಿ ಸಿಗ್ಬೇಕು ಅನ್ನುವಂತಹ ರೀತಿಯಲ್ಲಿ ಆಲೋಚನೆ ಮಾಡಿ ಕುಳಿತುಕೊಂಡಿರುವಂತಹದ್ದು ಜಾಸ್ತಿ ಇರತ್ತೆ. ಪ್ರೀತಿಯಲ್ಲಿ ಪಾಸಿಟಿವ್ ಆದಂತಹ ಮೂವ್ಗಳಾಗುವಂತಹದ್ದು ತೀರಾ ಕಡಿಮೆ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಮತ್ತೆ ಪ್ರೀತಿಯಲ್ಲಿ ಎಮೋಷನಲ್ ನೀಡ್ಸ್ಗಳು ಬೇಕು ಅನ್ನೋದ್ರ ಜೊತೆಗೆ ಏನೆಲ್ಲ ಬದಲಾವಣೆಗಳಾಗ್ತಾ ಇದೆ ಅನ್ನೋದನ್ನ ಇಬ್ಬರಲ್ಲಿ ಒಬ್ಬರು ನೀವು ತುಂಬಾ ಗಮನವನ್ನ ಕೊಡ್ತೀರಾ, ಒಬ್ಬರು ಮಾತ್ರ ಪ್ರೀತಿಯ ವಿಚಾರದಲ್ಲಿ ಎಂಟಿ ಆಗಿರುವಂತಹದ್ದನ್ನ ರೆಪ್ರೆಸೆಂಟ್ ಆಗ್ತಾ ಇದೆ. ಅಂದ್ರೆ ಪ್ರೀತಿಯಲ್ಲಿ ಯಾವುದೇ ರೀತಿಯ ಕಾಳಜಿ ಇಲ್ಲ, ಮತ್ತೆ ಪ್ರೀತಿಯ ಮುಂದುವರಿಕೆಗಳನ್ನ ಮಾಡ್ಬೇಕು ಅನ್ನುವಂತಹ ಮನಸ್ಥಿತಿಯೂ ಇಲ್ಲ ಅನ್ನುವಂತಹದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ.
ಹಾಗಿದ್ರೆ ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ತಗೊಳ್ಳೋಣ. ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಹೇಗಿರುತ್ತೆ ಸ್ಪಿರಿಟ್ಸ್? Pile ನಂಬರ್ 2 ಅವರ ಪ್ರೀತಿಯ ವ್ಯಕ್ತಿಯ ನಡವಳಿಕೆಗಳು ಜೂನ್ ತಿಂಗಳಲ್ಲಿ ಹೇಗಿರುತ್ತೆ ಸ್ಪಿರಿಟ್ಸ್? ಓಕೆ, ಸೊ ಆಕ್ವರ್ಡ್ ಅನ್ನೋ ತರಾನೇ ಇರುತ್ತೆ ನೋಡಿ, ಆಕ್ವರ್ಡ್ ಅನ್ನುವಂಥದ್ದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಇನ್ನೊಂದು ಅಂದ್ರೆ ಡಿಸಪಿಯರ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದೆ. ಸೊ ಪ್ರೀತಿಯ ವ್ಯಕ್ತಿ ಆಕ್ವರ್ಡ್ ಅನ್ನುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡ್ತಾರೆ, ಮತ್ತೆ ಹೆಚ್ಚು ನಿಮ್ಮಿಂದ ದೂರ ಹೋಗ್ತಾರೆ, ಕಾಣಿ ಆಗುವಂಥದ್ದು ಜಾಸ್ತಿ ಇರತ್ತೆ. ಅವರು ನಿಮ್ಮನ್ನ ಬ್ಲಾಕ್ ಲಿಸ್ಟ್ಗೆ ಇಡೋದಿರ್ಬೋದು, ಅಥವಾ ನೀವು ಕನೆಕ್ಟಿವಿಟಿ ತಗೊಳ್ಳುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ರೆ ದೂರ ಓಡೋಗುವಂತಹ ಪ್ರಯತ್ನವನ್ನ ಮಾಡ್ತಾ ಇರೋದಿರ್ಬಹುದು. ತುಂಬಾ ಆಕ್ವರ್ಡ್ ಆದಂತಹ ಬಿಹೇವಿಯರ್ ಅನ್ನ ಮಾಡುವಂತಹ ಸಾಧ್ಯತೆಗಳಿರುತ್ತೆ. ಅವರ ನಡವಳಿಕೆಗಳಲ್ಲಿ ಯಾವುದೇ ರೀತಿಯ ಸಮಾಧಾನ ನಿಮ್ಗೆ ಆಗ್ತಾ ಇರೋದಿಲ್ಲ. ಸೊ ಒಂಟಿತನ ಅನ್ನೋದು ನಿಮ್ಮಲ್ಲಿ ಕಾಡ್ತಾ ಇರುತ್ತೆ. ಮೇಲಿಂದ ಮೇಲೆ ನೀವು ಪ್ರಯತ್ನವನ್ನ ಮಾಡ್ತೀರಾ ಕನೆಕ್ಟಿವಿಟಿಗೆ, ಆದ್ರೆ ಆ ವ್ಯಕ್ತಿ ಮಾತ್ರ ತುಂಬಾ ಆಕ್ವರ್ಡ್ ಆಗಿ ಬಿಹೇವ್ ಅನ್ನ ಮಾಡುವಂತಹದ್ದು, ರೂಡ್ ಬಿಹೇವಿಯರ್ ಇರ್ಬೋದು, ಅಥವಾ ಒಂದು ಸೈಲೆನ್ಸ್ ಆದಂತಹ ಟ್ರೀಟ್ಮೆಂಟ್ ಗಳನ್ನ ಕೊಡೋದಿರ್ಬೋದು. ಮೆಸೇಜ್ಗಳ ಮೇಲೆ ಮೆಸೇಜ್ಗಳನ್ನ ಮಾಡ್ತಾ ಇದ್ರು ಕೂಡ ಯಾವುದೇ ಒಂದು ರಿಪ್ಲೈ ಕೂಡ ಬರ್ತಾ ಇರೋದಿಲ್ಲ. This is awkward. Okay, ಮತ್ತೆ ಇನ್ನೊಂದಂದ್ರೆ ಡಿಸಪಿಯರ್ ಆಗುವಂಥದ್ದು. ಇದ್ದಂಗೆ ಇರ್ತಾರೆ, ಆನ್ಲೈನ್ ಅಲ್ಲಿಯೇ ಇರ್ತಾರೆ ಅಥವಾ ಕಣ್ಣು ಮುಂದೆಯೇ ಇರ್ತಾರೆ, ಆದ್ರೂ ಕೂಡ ಮಾತಾಡ್ಸಲ್ಲ, ಆದ್ರೂ ಕೂಡ ಒಂದು ರಿಪ್ಲೈ ಅನ್ನ ಮಾಡೋದಿಲ್ಲ. ಈ ರೀತಿಯ ಒಂದು ಬೇಜಾರಿನ ರೀತಿಯಲ್ಲಿ, ಅಸಮಾಧಾನದ ರೀತಿಯಲ್ಲಿ ನಿಮ್ಗೆ ನಡ್ಕೊಳ್ಳುವಂತಹ ಸಾಧ್ಯತೆಗಳಲ್ಲಿ ಕಾಣಿಸ್ತಾ ಇದೆ. ಜೂನ್ ತಿಂಗಳಲ್ಲಿ ಅವರ ನಡವಳಿಕೆಗಳಂತೂ ತುಂಬಾ ಆಕ್ವರ್ಡ್ ಅಂತ ಕಾಣಿಸ್ತಾ ಇದೆ. ಮತ್ತೆ ಅವರು ಡಿಸಪಿಯರ್ ಆಗ್ತಾರೆ, ನಿಮ್ಮಿಂದ ಬಹಳ ದೂರ ಹೋಗುವಂತಹ ಪ್ರಯತ್ನವನ್ನ ಮಾಡ್ತಾರೆ. ನಾನು ರೀಡಿಂಗ್ ಅನ್ನ ಮಾಡುವಾಗ ಎರಡು ಟಾರೋ ಕಾರ್ಡ್ಸ್ ಗಳನ್ನ ನಾನು ಆಯ್ಕೆ ಮಾಡಿದ್ದೆ. ಒಂದು ನಡವಳಿಕೆಯ ಕಾರ್ಡ್ಸಿನ ಬಗ್ಗೆ ತಗೊಂಡಿದ್ದೆ, ಮತ್ತೆ ಇನ್ನೊಂದು ಪ್ರೀತಿಯ ಮುಂದುವರಿಕೆಯ ಕಾರ್ಡ್ ಅನ್ನ ತಗೊಂಡಿದ್ದೆ. ಎರಡೂ ಕೂಡ ಈಕ್ವಲ್ ಆಗಿಯೇ ಮ್ಯಾಚ್ ಆಗ್ತದೆ. Because ಅವರು ಕ್ರಾಸ್ ರಾಡ್ಸ್ ಅನ್ನ ಆಯ್ಕೆ ಮಾಡ್ಕೊಂಡಿರ್ತಾರೆ, ಮತ್ತೆ ಎಂಪ್ಟಿನೆಸ್ ಇದೆ ಅನ್ನುವಂತಹದ್ದು ಮೊದಲನೇ ಕಾರ್ಡಿನಲ್ಲಿ ಬಂದ್ರೆ, ಎರಡನೇ ಕಾರ್ಡಿನಲ್ಲಿಯೂ ಕೂಡ ಅವರು ನಿಮ್ಮಿಂದ ದೂರ ಹೋಗುವಂತ ಪ್ರಯತ್ನವನ್ನ ಮಾಡ್ತಾರೆ. ಅವರ ಬಿಹೇವಿಯರ್ ಅಲ್ಲಿ ಇದೇನು ಇವರು ನನ್ನ ಹತ್ರ ಈ ರೀತಿಯೆಲ್ಲ ನಡ್ಕೋತಾರ, ನನಗೆ ಗೊತ್ತೇ ಆಗ್ತಾ ಇಲ್ವಲ್ಲ, ಇದೇನು ಇವ್ರು ಇಷ್ಟೊಂದು ರೂಢಾಗಿ ಬಿಹೇವ್ ಅನ್ನ ಮಾಡ್ತಾರೆ ಅನ್ನೋದು ನಾನು ಕನಸಿನಲ್ಲಿಯೂ ಎಣ್ಸಿರ್ಲಿಲ್ವಲ್ಲ. ಪ್ರೀತಿಯನ್ನ ಅಷ್ಟೊಂದು ಕೊಡ್ತಾ ಇದ್ರು, ಅಷ್ಟೊಂದು ಪ್ರೀತಿಯನ್ನ ಮಾಡ್ತಾ ಇದ್ರು, ಇದ್ದಕ್ಕಿದ್ದಾಗೆ ಪ್ರೀತಿ ಎಲ್ಲ ಹೊರಟಾಯ್ತಾ, ಹಾಗಿದ್ರೆ ಅವರು ಇಷ್ಟು ದಿನ ನಡ್ಕೊಂಡಿದ್ದೆಲ್ಲ ನಾಟಕೀಯವಾ ಅನ್ನುವಂತಹ ರೀತಿಯಲ್ಲಿ ಒಂದು ಪ್ರಶ್ನೆಗಳು ನಿಮ್ಮಲ್ಲಿ ಉದ್ಭವ ಆಗುವಂತಹ ಸಾಧ್ಯತೆಗಳಿರುತ್ತೆ. ಸೊ ಪಾಸಿಟಿವ್ ಆದಂತಹ ಮೂವ್ಸ್ಗಳು ಇಲ್ಲ. ಎಲ್ಲರೂ ಕೂಡ ಈ Pile ನಂಬರ್ 2 ಅವರು ಒಂದು ಭಾವನಾತ್ಮಕವಾದಂತಹ ಒಂದು ಎಮೋಷನಲ್ ನೀಡ್ಸ್ಗೆ ಒಂದು ಅವಕಾಶವನ್ನ ಕಾಯ್ತಾ ಇದ್ರು ಕೂಡ ನೀವು ಒಂಟಿಯಾಗಿಯೇ ಇರ್ತೀರಾ. ನಿಮ್ಮ ಪ್ರೀತಿಯ ವ್ಯಕ್ತಿ ನಿಮ್ಮಿಂದ ದೂರ ಹೋಗುವಂತಹ ರೀತಿಯಲ್ಲಿ ನಡವಳಿಕೆಗಳನ್ನ ಮಾಡ್ತಾ ಇರ್ತಾರೆ. ಓಕೆ, ಸೊ ಇದಿಷ್ಟು Pile ನಂಬರ್ 2 ಅವರ ರೀಡಿಂಗ್ ಆಗಿರತ್ತೆ. ಈ ತರಹದ ವಿಚಾರಗಳಿಗೆ ಸಂಬಂಧಪಟ್ಟಂತೆ ನಿಮ್ಮ ಒಂದು ಪರ್ಸನಲ್ ರೀಡಿಂಗ್ಸ್ ಗಳನ್ನ ನೀವು ತಗೋಬೇಕು ಅಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾ ಇರುವಂತಹ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ ನೀವು ರೀಡಿಂಗ್ ಅನ್ನ ತಗೋಬಹುದಾಗಿರುತ್ತೆ. ಓಕೆ, ಒಂದು ಕ್ಲಾರಿಫಿಕೇಶನ್ಸ್ ಬೇಕು ಅಂದ್ರೆ. ಓಕೆ, ಇದಿಷ್ಟು Pile ನಂಬರ್ 2 ಅವರ ರೀಡಿಂಗ್. ಈ ತರಹದ ರೀಡಿಂಗ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ. ನಾನು ನಿಮ್ಮ ಮತ್ತೊಂದು ರೀಡಿಂಗ್ ಅಲ್ಲಿ ಸಿಗ್ತೇನೆ ಅಂತ ಹೇಳ್ತಾ ಅಲ್ಲಿವರೆಗೂ ಚೆಕಿ, ಬಾಯ್.